ಸರ್?
ಹ್ಞೂ
ಮೂಗಿಗಿಂತ ಮೂಗಿಗಿಂತ
ಸಾವಿರ ರೂಪಾಯಿ ಲೆಕ್ಕ ಹಾಕಿದ್ರು.
ಸಾವಿರ ರೂಪಾಯಿ ಲೆಕ್ಕ ಹಾಕೋದು, ಒಂದು ಸಾವಿರ ರೂಪಾಯಿ ಲೆಕ್ಕ ಹಾಕಿ
ಮೂಗಿಗಿಂತ ಮೂಗುತಿ ಭಾರ ಹೌದಲ್ಲ ಸರ್ ಇದು? ಯಾಕೆ ಹೇಳಿದ್ರೆ ನಾವು ಗ್ಯಾರಂಟಿನ ವಿರೋಧ ಮಾಡ್ತಾ ಇಲ್ಲ. ಗ್ಯಾರಂಟಿ ಯೋಜನೆ ಅನುಷ್ಠಾನಕ್ಕೆ ಸರ್ಕಾರಿ ಅಧಿಕಾರಿಗಳಿದ್ರೆ ಸಂಬಳ ಕೊಡ್ತೀವಿ.
ಬಟ್ ನೀವಿದ್ದಾಗಲೂ ಮಾಡಿದಿರಲ್ಲ ಅನೇಕ ಕಮಿಟಿಗಳನ್ನ
ನಾವು ಇದನ್ನು ಮಾಡಿಲ್ಲ ಸರ್, ಈ ಯೋಜನೆಗಳನ್ನು ಮಾಡಿಲ್ಲ. ಪಂಚವಾರ್ಷಿಕ ಯೋಜನೆ ಜಾರಿಗೆ ತರಬೇಕಾದ್ರೂ ಕೂಡ ಯಾರಿಗೂ ನಾಲ್ಕಾಣೆ ಕೊಟ್ಟಿಲ್ಲ ಸರ್, ಯಾವ ಕೇಂದ್ರ ಸರ್ಕಾರನೂ ಕೊಡಲಿಲ್ಲ. ಇವತ್ತು ಯಾಕೆ ಕೊಡ್ತೀರಿ? ಯಾರ ಹಣ ಇದಾಗಾದ್ರೆ ಕೊಡ ಕೂಡ್ದಲ್ಲ.
ಸರ್, ಸೆಟ್ಟಿಂಗ್ ಕಮಿಟಿಗಳಲ್ಲಿ ಸೆಟ್ಟಿಂಗ್ ಫೀಸ್ ಅಂತ ಬರುತ್ತೆ, ಅದು ಬೇರೆ
ಗೌರ್ ಸರ್ ಸಿಟ್ಟಿಂಗ್ ಸಿಟ್ಟಿಂಗ್ ಫೀಸಸ್ ಬೇರೆ. ನೀವು ಸ್ಯಾಲ್ರಿ ನೀನು ಹೋಗು ಬಿಡು, ನೀನು ಆಫೀಸ್ ಬೀಗ ತೆಗಿ ಬಿಡು. ಆದ್ರೆ ಅವ್ರು ಹೇಳಿದ್ರಲ್ಲ ಸರ್, ಒಂದು ಮಾತು ಹೇಳಿದ್ರು ಯಾರು ನಮ್ಮ ಡಿ ಸಿ ಎಂ ಅವ್ರು ಏನು ಹೇಳಿದ್ರು, ಮನೆ ಬಾಗಿಲಿಗೆ ಹೋಗಿ ಬಂದಿದೆಲ್ಲ ಅಂತ ಚೆಕ್ ಮಾಡ್ಕೊಂಬರೋಕ್ಕೋಸ್ಕರ ಇದು ಉಸ್ತುವಾರಿ, ಈ ಥರ ಮೇಲುಸ್ತುವಾರಿ ಕಮಿಟಿ.
ಡಿ ಕೆ ಶಿವಕುಮಾರ್.
ಯಾರು ಯಾವ ಮನೆ ಬಾಗಿಲಿಗೆ ಹೋಗಿದ್ದಾರೆ ಸರ್? ಇವರೆಲ್ಲ ಪುಕ್ಸಟೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿರೋದು. ಯಾವ ಮನೆಗೂ ನಿಮಗೆ ಬಂದಿದೆ ಅಂತ ಹೇಳೋಗಿ ಯಾರು ಕೇಳಿಲ್ಲ ಸರ್. ಯಾಕೆಂದ್ರೆ ಡಿ ಬಿ ಟಿ ಮೂಲಕ ಕೊಡ್ತಾ ಇರೋದು. ಆ ಕಮಿಟಿಯವರಿಗೆ ಏನೂ ಕೆಲಸ ಇಲ್ಲ ಇಲ್ಲಿ, ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ ಅವರಿಗೆ ಹಣ.
ಅಲ್ಲಿ ನೀವು ಮೋದಿಗೆ ಇಂಥದ್ದೇ ಒಂದು ಕಮಿಟಿ ಮಾಡಿಸಿ ಸರ್. ಈಗ ಕಿಸಾನ್ ಸಮ್ಮಾನ್ ಯೋಜನೆ ಬರ್ತಾ ಇದೆಯಪ್ಪ, ತಾಲೂಕು ಮಟ್ಟದಲ್ಲಿ ರೈತರಿಗೆ ತಲುಪ್ತಾ ಇದೆಯೋ ತಲುಪಿಸೋದಕ್ಕೊಂದು ಅದಕ್ಕೊಂದು ಕಮಿಟಿ ಮಾಡೋದು, ಐದು ಕೆ ಜಿ ಅಕ್ಕಿ ಅದಕ್ಕೊಂದು ಕಮಿಟಿ ಮಾಡೋದು, ಒಂದಷ್ಟು ಕಾರ್ಯಕರ್ತರಿಗೆ ಜೀವನೋಪಾಯ ಆಗುತ್ತೆ.
ಸರ್ ಖಂಡಿತ ಮಾಡ್ತೀವಿ ಸರ್, ಏನು ಅವಶ್ಯಕತೆ ಸರ್? ನಾವು ನಾವು ಸರ್ವಿಸ್ ಸರ್ ನೀವು ಹೇಳ್ತೀರ ಸರಿ ಇದೆ, ಹೋಗ್ತಿದೆ ಅಲ್ವಾ ಅಂತ. ಅದೇ ನಾನು ಹೇಳಕ್ ಹೊರಟಿರೋದು, ನಾವು ಸೇವೆಗೋಸ್ಕರ ಬಂದಿರುವಂಥ ಜಾಗ ಇದು. ಸೇವೆ ಅಂತ ಯೋಚನೆ ಮಾಡಿದ್ಮೇಲೆ ಸರ್ವಿಸ್ ಯಾವ ಹಂತದಲ್ಲಿ ಮಾಡಬೇಕು ನಾವು? ಯಾವುದ್ರಲ್ಲಿ ಹಣವನ್ನು ತಗೋಬೇಕು, ಯಾವುದ್ರಲ್ಲಿ ಸ್ಯಾಲ್ರಿ ತಗೋಬೇಕು, ಯಾವ್ದ್ರಲ್ಲಿ ತಗೋಬಾರ್ದು. ಶಾಸಕರಿಗೆ ಇವತ್ತು ನಲ್ವತ್ತು ಸಾವಿರ ಸಾವಿರ ಸ್ಯಾಲ್ರಿ ತಪ್ಪಲ್ಲ.
ಸರ್. ಆ ಕೆಲಸ ಮಾಡಕ್ಕೆ ಕಾರ್ಯಾಂಗ ಇದೆಯಲ್ಲ ಸರ್.
ನಾನು ಹೇಳ್ತೀನಿ, ನಾನು ಹೇಳ್ತಿರೋದು ಗೌರವ ಸ್ಯಾಲ್ರಿ ಅಂತ ಕರೀತಾರೆ ಗೌ ಆದ್ರೆ ನಾನು ಹೇಳಕ್ ಹೊರಟಿರೋದೇ ಸರ್, ನೀತಿ ನಿಯಮಗಳನ್ನ ಗಾಳಿಗೆ ತೂರು ಮಾಡುವಂಥ ವ್ಯವಸ್ಥೆ ಇದೆಯಲ್ಲ ಇದು.
ಸರ್. ಬಟ್ ಈಗ ನೀತಿ ನಿಯಮ ನಿಯಮ ನಿಯತ್ತು ಒಂದು ಕಡೆ ಬಿಡ್ರಿ, ಡಿ ಕೆ ಶಿವಕುಮಾರ್ ಅವ್ರ ಕಾರ್ಯಕರ್ತರನ್ನು ಖುಷಿ ಪಡಿಸ್ತಾ ಇದ್ರಪ್ಪ.
ಇದು ಸರ್ ಕಾರ್ಯಕರ್ತೆ ಖುಷಿ ಪಡಿಸೋಕ್ಕೆ, ನೀವು ಕಾರ್ಯಕರ್ತನ ಖುಷಿ ಪಡಿಸೋಕ್ಕೆ ಭಾರತ ಕಾಂಗ್ರೆಸ್ಸಿನ ಕಮಿಟಿ ಇದೆಯಲ್ಲ, ಅವರು ಅವ್ರ ಹಣದಿಂದ ಅವ್ರಿಗೆ ಸ್ಯಾಲ್ರಿ ಕೊಡಲಿ, ಸರ್ವಿಸ್ ಮಾಡಿದವರಿಗೆ ಕೊಡಿ.
ಅವ್ರು ಹೇಳಿದ್ರು ಸರ್ಕಾರ ತಂದವರು ಏನೋ ಹೇಳಿದ್ರಲ್ಲ ಅವರು.
ನೀವು ಸರ್ವಿಸ್ ಮಾಡಿದವರಿಗೆ ಕೊಡಬೇಡಿ ಅಂತ ನಾನು ಹೇಳಿದೆ, ನಿಮ್ಮ ಪಾರ್ಟಿಯಿಂದ ಕೊಡಿ ಅದನ್ನ. ನಿಮಗೆ ಶಕ್ತಿ ಇದೆಯಲ್ಲ ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ಸಿಗೆ ಶಕ್ತಿನ ಕಾರಣಕ್ಕೋಸ್ಕರ ಕಾರ್ಯಕರ್ತರಿಗೆ ಸಾಕ್ತಾ ಇದ್ದಾರೆ ನೀವು ಸರ್ಕಾರದ ಹಣದಿಂದ. ಇದು ಕೇಳಬೇಕಾಯ್ತು. ಕಾರ್ಯಕರ್ತರ ಬಗ್ಗೆ ಗೌರವ ಇಟ್ಕೊಂಡಿರೋ ನಾನು, ಮನೆ ಮಠ ಬಿಟ್ಟು ಕೆಲಸ ಮಾಡ್ತಾರೆ, ಯಾವುದೇ ಪಾರ್ಟಿ ಇರಲಿ, ಯಾವುದೇ ಪಾರ್ಟಿ ಇರಲಿ, ಅವ್ರಿಗೆ ಅಗೌರವ ನಡೆಸ್ಕೋಬೇಕು ಅಂತ ನಾನೇನು ಹೇಳೋದಿಲ್ಲ. ಆದರೆ ಯಾಗೆ ಎಲ್ಲಿ ಯಾವಾಗ ನಡೆಸ್ಕೋಬೇಕು ನೀವು? ಸರ್ಕಾರ ದುಡ್ಡು ತೊಗೊಂಡಾಗ ಅವ್ರ ಜೇಬು ತುಂಬಿಸೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರಕ್ಕೆ ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಗೌರವ ಬರೋದಿಲ್ಲ. ಇದು ಮಾಡಿಕೊಡ್ದು ಅಂತ ನಾನು ಹೇಳುವಂಥದ್ದು.
ಈಗ ನೀವು ಎಮ್ ಎಲ್ ಎ ಇರೋದ್ರಿಂದ ಕೇಳ್ತೀನಿ, ಈಗ ನಿಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ರಚನೆ ಆಗಿದೆನಾ ಕಮಿಟಿ?
ಆಗಿದೆ ಸರ್, ಕಮಿಟಿ ರಚನೆ ಆಗಿದೆ. ನಮಗೆ ಅವ್ರು ಯಾರೂ ತೊಂದರೆ ಮಾಡೋದಿಲ್ಲ.
ಅಲ್ಲ ನೀವು ನೀವು ಅಲ್ಲಲ್ಲ ನೀವು ನೀವು ಬಿ ಜೆ ಪಿ ಶಾಸಕರಿದ್ದೀರಿ, ಕಮಿಟಿಯಲ್ಲಿರೋರೆಲ್ಲ ಕಾಂಗ್ರೆಸ್ನವರು, ನೀವು ಹೇಳಿದ್ದೇನೂ ನಡೆಯೋದಿಲ್ಲ, ಅದಕ್ಕೆ ನೀವು ಮಾತಾಡ್ತೀರಿ ಹಿಂಗೆ.
ಆದರೆ ಇಲ್ಲಿ ಇಲ್ಲಿ ಖಂಡಿತ ಏನಿಲ್ಲ ಸರ್. ಸರ್ ನಾವು ಹೇಳಕ್ಕೆ ಏನು ಇಲ್ಲ ಅಲ್ಲಿ ಅಂದ್ರೆ, ಯಾಕೆ ಅಂದರೆ ನಿಮಗೆ ಅವ್ರ ಅಕೌಂಟಿಗೆ ನೇರವಾಗಿ ಹಣ ಬರುತ್ತೆ, ಬರಲ್ಲ ಅಂದರೆ ಪ್ರಶ್ನೆ ಕೇಳಬೇಕು.
ಬರುತ್ತೆ. ಅದು ನಾನೇನೋ ಮಾಡಬೇಕು ಅಂತಿಲ್ಲ. ಆದರೆ ಇವತ್ತು ಆಶ್ರಯ ಸಮಿತಿ ಅಧ್ಯಕ್ಷರು, ಆರಾಧನಾ ಸಮಿತಿ ಅಧ್ಯಕ್ಷರು ಬೇರೆ ಇರ್ತಾರೆ, ಆಶ್ರಯ ಸಮಿತಿಗೆ ಶಾಸಕರು ಇರ್ತಾರೆ, ಬೇರೆ ಬೇರೆದಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಆದರೆ ಇಲ್ಲಿ ಆ ವ್ಯವಸ್ಥೆನ ಗಟ್ಟಿ ಮಾಡಬೇಕು, ಇನ್ನೊಂದು ವ್ಯವಸ್ಥೆನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ಕಂಟಕ ತರಬೇಕು.
ಪ್ಯಾರಲಲ್ ಆಗಿ.
ಇದು ಪ್ಯಾರಲೆಲ್ ಆಗಿಬಿಡುತ್ತೆ. ಇವತ್ತು ನನಗೊಬ್ಬರು ಕಾಂಗ್ರೆಸ್ನ ಶಾಸಕರು ಸಿಕ್ಕಿದ್ರು, ನನ್ನ ಅದು ಅವ್ರು ಮುಂದಕ್ಕೆ ಹಾಕಿದ ತಕ್ಷಣ ಹೊರಗಡೆ ಕಾಫಿ ಕುಡಿತಾ ಇದ್ವಿ. ಅವ್ರು ಹೇಳಿದ್ರು, ನನಗೆ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಇಕ್ಕಟ್ಟಾಗ್ಬಿಟ್ಟಿದೆ, ನೀವು ರೈಸ್ ಮಾಡಿದ್ದು ನನಗೆ ಸಂತೋಷ ಆಯಿತು ಅಂತ ಹೇಳಿದ್ರು ಅವರು.
ಅವ್ರಿಗೇನು ಇಕ್ಕಟ್ಟಾಗಿರಕ್ಕೆ ಸಾಧ್ಯ?
ಅವ್ರಿಗೆ ಯಾಕೆ ಇಕ್ಕಟ್ಟು ಅಂತ ಹೇಳಿದ್ರೆ, ಅವ್ರು ಪ್ಯಾರಲೆಲ್ ಆಗಿ ಅವನು ಹೋಗ್ತಾ ಇದ್ದಾನೆ, ಅವ್ರನ್ನ ಕರ್ಕೊಂಡು ಹೋಗ್ತಾ ಇಲ್ಲ ಅವನು. ಅವನೆಲ್ಲ ತಾಲೂಕಿಗೆ ಎಲ್ಲ ಹೋಗ್ಬೇಕಾದ್ರೆ ಅದು ಇದಕ್ಕೆ ಬೇಕು, ಅವ್ರನ್ನ ಕರೆಯೋದಿಲ್ಲ. ಶಾಸಕನನ್ನ ಸೈಡ್ ಮಾಡಿ ಚುನಾಯಿತ ಜಾಗಗಳಿಗೆ ಅಗೌರವವಾಗಿ ನಡೆಸ್ಕೊಡ್ತಾರೆ ಅಂತ ಒಂದು ವ್ಯವಸ್ಥೆ ಇದೆಯಲ್ಲ, ಇದ್ರ ವಿರುದ್ಧವಾಗಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಇವತ್ತಿನ ದಿವಸ ಇದ್ದಾರೆ. ಅವ್ರಿಗೆ ಶಕ್ತಿ ಕೊಡಿ ಕಾರ್ಯಕರ್ತನಿಗೆ, ನಾನು ಬೇಡ ಅಂತ ಹೇಳಿದ್ರೆ ಯಾವ ರೀತಿ ಶಕ್ತಿ ಕೊಡಬೇಕು ನೀವು? ಒಂದು ಪೊಲಿಟಿಕಲ್ ಪಾರ್ಟಿಗೆ ಅಷ್ಟಿಲ್ವ ನಿಮ್ಮ ಹತ್ರ ಹಣ? ಇಟ್ಟಿಟ್ಟು ವರ್ಷ ಅಧಿಕಾರ ನಡೆಸ್ಕೊಂಡು ಬಂದಿದ್ದೀರಿ ನೀವು. ಹಾಗಾಗಿ ಇದೆಲ್ಲದೂ ಕೂಡ ಇಲ್ಲಿ ಆದೇಶಗಳನ್ನು ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದಾಗ ಇದೆಲ್ಲದನ್ನು ಕೂಡ ಯೋಚನೆ ಮಾಡ್ಬೇಕು ನಾವು.
ರಮೇಶ್ ಬಾಬು, ನಾಳೆ ದಿವಸ ಇದು ಕೋರ್ಟಿಗೆ ಹೋದರೆ, ನಾಳೆ ದಿವಸ ಯಾರೋ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿ,
ಅಲ್ಲೊಂದಿದೆ ಈಗ ಹೈಕೋರ್ಟ್.
ಇದೆ ಈಗ ಇದೆ ಈಗ ಇದೆ
ಹಾಂ ಎಸ್, ಹೈಕೋ ಹೈಕೋರ್ಟ್ನಲ್ಲಿದೆ.
Already already B J P sponsored public public interest litigation filed before the Karnataka High Court.
already ಇದೆ.
ಹೈಕೋರ್ಟಲ್ಲಿ pending ಇದೆ. ಅದಕ್ಕೆ ನಾನು ಆಗಲೇ ಒಂದು ಪದ ಬಳಕೆ ಮಾಡಿದೆ, ಬೌದ್ಧಿಕವಾಗಿ ದಿವಾಳಿ ಆಗಿರ್ತಕ್ಕಂಥ ಬಿ ಜೆ ಪಿ ನಾಯಕರು ವಿಧಾನಸಭೆಯಲ್ಲಿ
ಬೌದ್ಧಿಕವಾಗಿ ಯಾವ ಬಿಜೆಪಿನ ದಾಳಿ ಇವತ್ತಿದೆ?
ಒಂದು ಒಂದು ನಿಮಿಷ ಒಂದು ನಿಮಿಷ ಅವ್ರು ಉತ್ತರ ಕೊಟ್ಬಿಡ್ಲಿ. ನಾನು ನಾನು ತಮ್ಮ ಹತ್ರ ಪ್ರತಿಕ್ರಿಯೆ ತಗೊಳ್ತೀನಿ.
ಬೌದ್ಧಿಕವಾಗಿ ದಿವಾಳಿ ಪದ ಪ್ರಯೋಗ ಮಾಡಿದ್ರೆ ಹೆಂಗಾಗತ್ತೆ ಸರ್?
ಚನ್ನಬಸಪ್ಪನವರೇ, ತಾವು ತಾವು ಪ್ರತಿಕ್ರಿಯೆ ಕೊಡಿರಂತೆ, ತಾವು ಪ್ರತಿಕ್ರಿಯೆ ಕೊಡಿರಂತೆ.
ವಿಧಾನಸಭೆಯಲ್ಲಿ ಚರ್ಚೆ ಮಾಡೋದಕ್ಕೆ ಸಾಧ್ಯ ಇಲ್ದಲೇ ಅವರು ಗುಂಪುಗಾರಿಕೆಯಿಂದ ಕಂಗೆಟ್ಟಿರ್ತಕ್ಕಂಥ ಬಿ ಜೆ ಪಿ ಇಶ್ಯೂ ಇಟ್ಕೊಂಡು ಹೋರಾಟ ಮಾಡ್ತಿದ್ದಾರೆ.
ಛೇ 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 ಛೇ.
ಆಗಲೇ ಅವರು ಕೆಲವು ವಿಷಯ ಎತ್ತಿದ್ರು.
ಅಲ್ಲ, ನಾ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳಿದ ಸಮರ್ಥನೆ ಹೈಕೋರ್ಟ್ನಲ್ಲೂ ಹೇಳಬಹುದಾ ಅಂತಷ್ಟೇ.
ಅಲ್ಲ ಅಲ್ಲ ಒಂದೇ ಒಂದು ನಿಮಿಷ, ನಾನು ಹೈಕೋರ್ಟಲ್ಲ,
ಸರ್ಕಾರವನ್ನು ಅಧಿಕಾರಕ್ಕೆ ತರೋದಕ್ಕೆ ಶ್ರಮಿಸಿರ್ತಾರೆ, ಅವರಿಗೆ ಸಂಬಳ ಪಡೆಯೋ ಹಕ್ಕಿದೆ ಸರ್, ಅವ್ರು ಮಾತು ಹೇಳಿದ್ದದನ್ನ.
ನೋ ನಾನು ಅದಲ್ಲ, ಅದಲ್ವೇ ಅದಲ್ವೇ ಅಲ್ಲ ನೋಡಿ, ನೋ ನಾನು ಅದಲ್ಲ. ಸಿ, ಅಲ್ಲಿ ಹಾಕಿರೋ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಬೇರೆ, ಅಲ್ಲಿ ಪಬ್ಲಿಕ್ ಲಿಟಿಗೇಷನ್ ಲಿಟಿಗೇಷನ್ನು ಅವಶ್ಯಕತೆ ಇಲ್ಲ ಕಮಿಟಿ ಅಂತೇಳಿ. ಕಮಿಟಿ ಯಾವ ಕಾರಣಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಕೋರ್ಟಲ್ಲಿ ಹಾಕಿ ಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಸುಮ್ಮನೆ ಹಾಕ್ತಾರಾ? B J P is going to keep quiet.
ಹೌದು ಹೌದು.
ಅದೇ ಪ್ರಶ್ನೆ ಇರೋಂಥದ್ದು. ಇವತ್ತೇನು ಇವ್ರು ಚರ್ಚೆ ಮಾಡ್ತಾ ಇದ್ದಾರೆ, ಆರಾಧನಾ ಆಶ್ರಯದ ಹೇಳಲ್ಲ, ಆರಾಧನಾ ಆಶ್ರಯನೂ ಸಹ ಕಾಂಗ್ರೆಸ್ ಪಕ್ಷದ ಸ್ಕೀಮೇ. ನೀವು ಬಗರ್ಹುಕುಂ ಕಮಿಟಿ ಇದೆ, ಮತ್ತೊಂದಿದೆ, ಅವೆಲ್ಲ ರಾಜೀವ್ ಗಾಂಧಿ ಹೌಸಿಂಗ್ ಸ್ಕೀಮ್ ಇದೆ. ಮತ್ತು ನೀವು ಸ್ಟೇಟ್ ಲೆವೆಲ್ಗೆ ಬಂದುಬಿಟ್ರೆ ನೀವು ವುಮೆನ್ ಕಮಿಷನು ಅಧ್ಯಕ್ಷ ಗೌರವಧನ ಕೊಡೋಂಥದ್ದು, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಬನ್ನಿ, ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಬನ್ನಿ, ಬಿ ಡಿ ಎಗೆ ಬನ್ನಿ, ಎಲ್ಲ ಹಂತದಲ್ಲಿ ರಾಜಕೀಯ ಕಾರ್ಯಕರ್ತರನ್ನ ಬಿ ಜೆ ಪಿಯವರು ಮಾಡಿದ್ದಾರೆ, ಕಾಂಗ್ರೆಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.